ಜೀ ಕನ್ನಡ ನ್ಯೂಸ್ ರಿಯಲ್ ಸ್ಟಾರ್ ಅವಾರ್ಡ್ ಡಾ. ಎಚ್. ಎಂ. ರಾಮಚಂದ್ರ ಹೂಡಿ ಚಿನ್ನಿರವರಿಗೆ 2025 ಪ್ರಶಸ್ತಿ ಪ್ರದಾನ. ವಿವಿಧ ಕ್ಷೇತ್ರಗಳಲ್ಲಿ ಶ್ರಮಿಸುತ್ತಿರುವ ಸಾಧಕರನ್ನು ಅಭಿನಂದಿಸುವ ಜೀ ಕನ್ನಡ ನ್ಯೂಸ್ ರಿಯಲ್ ಸ್ಟಾರ್ ಅವಾರ್ಡ್ 2025 ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ನೆರವು, ಸಮಾಜಮುಖಿ ಕಾರ್ಯಕ್ರಮಗಳು, ಅನಾಥಾಶ್ರಮಗಳಿಗೆ ಸಹಾಯ, ಶಾಲೆಯ ಮಕ್ಕಳಿಗೆ ಬ್ಯಾಗ್, ಪುಸ್ತಕ ಹಾಗೂ ಫೀಸ್ ವ್ಯವಸ್ಥೆ ಹಾಗೂ ನಾನಾ ರೀತಿಯ ಎಲ್ಲ ಸಹಾಯಗಳು ಮಾಡುತ್ತಾ ಬಂದಿರುವ ಕಲಿಯುಗ ಕರ್ಣ ಡಾಕ್ಟರ್ ಎಚ್.ಎಂ. ರಾಮಚಂದ್ರ ಹೂಡಿ ಚಿನ್ನಿರವರಿಗೆ ಹೋರಾಟಗಾರರು ಎಂಬ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್, ಗೀತಾ ಶಿವರಾಜ್ ಕುಮಾರ್, ಚಲನಚಿತ್ರ ನಟಿ ತಾರಾರವರು, ವಿಧಾನ ಪರಿಷತ್ ಅಧ್ಯಕ್ಷರಾದ ಬಸವರಾಜ್ ಹೊರಟ್ಟಿರವರು, ಮಾಜಿ ಉಪಮುಖ್ಯಮಂತ್ರಿಗಳಾದ ಅಶ್ವಥ್ ನಾರಾಯಣ್ರವರು, ಮಾನ್ಯ ಸಚಿವರಾದ ಶಿವರಾಜ್ ತಂಗಡಗಿರವರು ಪಾಲ್ಗೊಂಡರು.
ಸಮಾಜ ಸೇವೆ ಮತ್ತು ಹೋರಾಟದ ಹಿನ್ನೆಲೆಯಲ್ಲಿ ಇವತ್ತು ಜೀ ಕನ್ನಡ ಟಿವಿ ತಮ್ಮನ್ನು ಗುರುತಿಸಿ ಒಂದು ಅವಾರ್ಡ್ ಕೊಟ್ಟಿದ್ದಾರೆ. ಏನು ನಿಮ್ಮ ಜವಾಬ್ದಾರಿಗಳು ಮತ್ತು ಮುಂದಿನ?
ಸರ್, ಖಂಡಿತ ಇವಾಗ ಇನ್ನೂ ಜವಾಬ್ದಾರಿ ಹೆಚ್ಚಿದೆ ಅಂತ ಹೇಳಕ್ಕೆ ಬಯಸ್ತೀನಿ. ಈಗಾಗಲೇ ನಾವು ಹಲವಾರು ಹೋರಾಟಗಳು, ಸೇವೆಗಳನ್ನು ಮಾಡ್ಕೊಂಡ್ಬಂದಿದ್ದೀವಿ. ಇದನ್ನೆಲ್ಲ ಗುರುತಿಸಿ, ಸಮಾಜದ ಮುಖಿಯಾಗಿ ಕೆಲಸಗಳನ್ನು ಮಾಡೋದನ್ನು ಗುರುತಿಸಿ, ಇನ್ನೂ ಹಲವಾರು ಹೋರಾಟಗಳನ್ನು ಮಾಡೋದಕ್ಕೆ ಇವರು ಸ್ಫೂರ್ತಿ ತುಂಬಿದ್ದಾರೆ ಅಂತ ಹೇಳ್ಬೋದು. ಆದ್ದರಿಂದ ಇವತ್ತು ನಾವು ಭಾರತೀಯರ ಸೇವಾ ಸಮಿತಿಯ ಹೋರಾಟಗಳು, ಸೇವೆಗಳನ್ನು ಗುರುತಿಸಿ ಇವತ್ತು ಏನೋ ರಿಯಲ್ ಸ್ಟಾರ್ ಅನ್ನೋ ಒಂದು ಅವಾರ್ಡನ್ನು ಇವತ್ತು ಕೊಟ್ಟಿದ್ದಾರೆ. ನಿಜವಾಗ್ಲೂ ಜೀ ಕನ್ನಡದ ಎಲ್ಲ ತಂಡದ ಎಲ್ಲ ಸಿಬ್ಬಂದಿಗಳಿಗೂ ಎಲ್ರಿಗೂ ಹೃದಯಪೂರ್ವಕವಾಗಿ ಅಭಿನಂದಿಸ್ತೀನಿ. ಜೊತೆಗೆ ಈ ನಮ್ಮಂತಹ ಪ್ರತಿಭೆಗಳನ್ನು ಗುರುತಿಸುವಂಥ ಈ ಒಂದು ಮನಸ್ಸು, ಈ ಒಂದು ಮಾಧ್ಯಮಗಳ ಮುಖಾಂತರ ಏನಿವತ್ತು ಪ್ರತಿಯೊಬ್ಬರು ಅವಾರ್ಡ್ಗಳನ್ನು ತಗೊತಾ ಇದ್ದೀರಾ, ಈ ಮಾಧ್ಯಮಗಳು ನಿಜವಾಗ್ಲೂ ಗುರುತಿಸಿ ಸೇವೆ ಮಾಡುವಂಥವ್ರನ್ನ ಅವ್ರ ಹಿನ್ನೆಲೆ ತಿಳ್ಕೊಂಡೇ ಈ ಒಂದು ಅವಾರ್ಡ್ಗಳನ್ನು ಕೊಡುವಂಥ ಕೆಲಸ ಇವತ್ತು ಆಗ್ತಾಯಿದೆ. ಆದ್ದರಿಂದ ನಮ್ಮನ್ನು ಗುರುತಿಸಿ ಇವತ್ತು ಈ ಸಮಾಜಕ್ಕೆ ಇಷ್ಟು ಹೋರಾಟ ಮಾಡಿ ಸೇವೆ ಮಾಡಿದ್ದಕ್ಕೆ ನಿಜವಾಗ್ಲೂ ಈ ಒಂದು ಮೊದಲನೇ ಒಂದು ಜಯ ಮತ್ತು ಇದೊಂದು ನಮಗೆ ಒಂದು ನಾವು ಮಾಡಿದ್ದಕ್ಕೂ ಸಾರ್ಥಕ, ಇಷ್ಟೆಲ್ಲ ಸೇವೆ ಮಾಡಿದ್ದಕ್ಕೂ ಸಾರ್ಥಕ ಆಗಿದೆ. ಇವತ್ತು ಈ ಒಂದು ಮೆಡಲ್ ಏನು ಅವಾರ್ಡ್ ಕೊಟ್ಟಿದ್ದಾರೆ, ಕೇವಲ ರಾಮಚಂದ್ರ ಹುಡಿ ಚಿನ್ನಿಗಲ್ಲ, ಎಲ್ಲ ಸಮುದಾಯದವ್ರಿಗೂ ಸಲ್ಲಲಿ ಅಂತೇಳಿ ಈ ಒಂದು ಮಾಧ್ಯಮದ ಮೂಲಕ ತಿಳಿಸ್ತೀನಿ. ಜೊತೆಗೆ ಎಲ್ಲ ಭಾರತೀಯರ ಸೇವಾ ಸಮಿತಿಯ ಪದಾಧಿಕಾರಿಗಳು ಇದು ಸಲ್ಲಲಿ ಅಂತೇಳಿ, ಮತ್ತು ನಮ್ಮ ಕುಟುಂಬದವ್ರಿಗೂ ಈ ಒಂದು ಅವಾರ್ಡನ್ನು ಸಲ್ಲಲಿ. ಇದೆಲ್ಲ ತಗೊಳ್ಳೋದಕ್ಕೆ ನಮ್ಮ ಕುಟುಂಬನೂ ಸ್ಫೂರ್ತಿಯಾಗಿದೆ. ನಮ್ಮ ಜೊತೆಗೆ ಪ್ರತಿಯೊಂದು ಹೋರಾಟ ಕೆಲಸಗಳು ಮಾಡೋದಕ್ಕೂ ಅವರು ಧೈರ್ಯ ತುಂಬಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ, ಯಾವುದೇ ರೀತಿ ನಮಗೆ ವಿರೋಧ ಪಡಿಸಿಲ್ಲ. ಇದೆಲ್ಲ ಮಾಡೋದಕ್ಕೆ ನಮ್ಮ ಕುಟುಂಬನೂ ಒಂದು ಒಂದು ದಾರಿಯಾಗಿದೆ. ಇವತ್ತು ಅವರೆಲ್ಲ ಶಕ್ತಿ ತುಂಬಿದ್ದಾರೆ.
ಇನ್ನೂ ಹೆಚ್ಚಿನ
ನನ್ನ ಮಗ ಚೆನ್ನಾಗಿರ್ಲಪ್ಪ, ನನ್ನ ಮಗ ಚೆನ್ನಾಗಿದೆ, నాకు ಒಳ್ಳೇದು. ಚೆನ್ನಾಗಿದ್ದಾನೆ, ಚೆನ್ನಾಗಿದ್ದಾನೆ. ದೇವ್ರು ಚೆನ್ನಾಗಿಟ್ಟಿರಲಿ ಸ್ವಾಮಿ ನನ್ನ ಮಗನ.
ಇದೇ ಅವಾರ್ಡಲ್ಲಿ ಇನ್ನೂ ಸಾಕಷ್ಟು ಅವಾರ್ಡ್ ಸಿಗಲಿ ಅಂತ ಖುಷಿ ಬೀಳ್ತೀನಿ.
ಡ್ಯಾಡಿಗೆ ಅವಾರ್ಡ್ ಸಿಕ್ಕಿರೋದು ತುಂಬ ಖುಷಿ ಆಗ್ತಿದೆ. ಹಿಂಗೆ ಅಪ್ಪನಿಗೆ ಮುಂದೆ ಇನ್ನೂ ದೊಡ್ಡ ದೊಡ್ಡ ಅವಾರ್ಡ್ ಸಿಗಲಿ ಅಂತ ವಿಶ್ ಮಾಡ್ತೀನಿ. Thank you ಅಪ್ಪ. ಇನ್ನೂ ಜನಸೇವೆ ಮಾಡಲಿ ಅಂತ ಹಾರೈಸ್ತೀನಿ.
ಆಲ್ the best ಅಪ್ಪ. ಪಪ್ಪಾಗೆ ಇನ್ನೂ ಹಿಂಗೆ ಅವಾರ್ಡ್ ಸಿಗಲಿ. ಆಲ್ the best ಅಪ್ಪ, ಕಂಗ್ರಾಟ್ಸ್.
ಅಪ್ಪಗೆ ಇನ್ನು ಹಲವಾರು ದೊಡ್ಡ ದೊಡ್ಡ ಪ್ರಶಸ್ತಿ ಸಿಗಲಿ ಅಂತ ಕೋರುತ್ತೇನೆ. All the best.